ಹೊಟ್ಟೆ ಊಟ ಇಕ್ಕಡೆ ಎಲ್ಲಾರು ಎತ್ತವಳೆ ಇವ್ರ. ಈ ಹೋಗತ್ತಿಲ್ಲ ನಾನು. ಆರಾಮಾಗಿ ಮನೆಗೆ ಇರೋದೆ. ಇಲ್ಲಿ ಬೀಗ ಹಾಕಿದವಳೆ ಮನೆ. ಇಲ್ಲ, ಅವಳು ಅಡುಗೆ ಎಲ್ಲ ಮಾಡೋದು. ಬೀಗ ಹಾಕೋಣ ತೆಗ್ದವಳೆ, ಏನ್ ಮಾಡೋದು ಇವಾಗ ನಾನು? ಲೇ ವಾಣಿ! ವಾಣಿ!
ಏಯ್, ಯಾಕೆ ಹಂಗ್ ಬಡ್ಕೊಂತ ಇದೆಯಾ?
ಓ, ನೀನು ಇಲ್ಲೇ ಇದ್ಯಾ? ಇಲ್ಲೇ ಇದ್ರೆ ಇದು ಬೀಗ ಯಾಕೆ ಹಾಕಿರೋದು ನೀನು?
ಸುಮ್ಮನೆ.
ಇದು ನಂಗೆ ಬತ್ತಿಲು ಬೇಕು, ನಾಳೆ ಹಬ್ಬ ಅಲ್ಲ, ಹೊಸ ಬತ್ತಿಲು ಬೇಕು.
ಹೋಗಿ ನಿಮ್ಮ ಅಮ್ಮನ್ನ ನಿಮ್ಮ ಅಪ್ಪನ ಕೇಳು. ಹ್ಞೂ, ಸಾವಿತ್ರಿನೂ ಗುಂಡಪ್ಪನ ಕೇಳೋಗು, ನಮ್ಮನ್ನ ಕೇಳ್ತೀಯಾ?
ನೀನೇ ತಾನೇ ಅವತ್ತು ಹೇಳಿರೋದು, ಅವರೆಲ್ಲ ನಿಮ್ಮ ಅಮ್ಮನ, ನಿಮ್ಮ ಅಪ್ಪನ, ನಿಮ್ಮ ಅಮ್ಮನ ಸತ್ತೋಳು, ತಾತ ಪೂತಿ ತಾವಿತಮ್ಮನಂತ. ಇವಾಗ ಹಿಂಗ್ ಹೇಳ್ತಾ ಇದೆಯಲ್ಲ ಲೇ, ಲೇ ತಾತಗಿತ್ತಿ.
ಬೀಳ್ತಾವ ನೋಡ್ತಾ ತೆಗೆದು ಬಿಟ್ಟಿದ್ರೆ ಹೆಂಗಿರ್ಬೇಕು? ದುರಂಕಾರ ಜಾಸ್ತಿ ನಿಂಕ.
ನಿಮ್ಮ ಅಪ್ಪನ ಮನೆಯಿಂದ ಏನ್ ತನ್ನಾಕಿಲ್ಲ ಹೋಗಿ ಅಲ್ಲೇ. ನಮ್ ಚಾವಿತಮ್ಮನ ಚಾಕಿಡೋದು, ನೀನೆಲ್ಲ ಚಾಕಿಡೋದು.
ಹೋಗಿ ಕೇಳೋಗೆ ಅಲ್ಲೇ, ನಮ್ಮನ್ನ ಯಾಕೆ ಕೇಳ್ತೀಯಾ?
ನೋಡ, ಒದ್ದಿ ಬಿಡ್ತೀನಿ ನಿಂಕ. ಒದ್ದಿ ಬಿಡ್ತೀನಿ, ಹಂಗಿಂಗೆ ಒದ್ದಿಯೇ ಬರಲ್ಲ ನಿನ್ನ. ಒದ್ದಿ ಬಿಡ್ತೀನಿ ನಿಂಕ.
ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಇಲ್ದಿರ ಮಾತಾಡ್ತೀಯಾ? ಮಾತಾಡ ಮಾತಾಡ ಇವಾಗ. ಸಾವಿತ್ರಿ ಹತ್ರ ಮಾತಾಡಂಗೆ ನನ್ನ ಹತ್ರ ನಾನು ಮಾತಾಡಿದ್ದೆ ಅಂದ್ರೆ ಬೀಳ್ತಾವ ನಿನ್ ಕೇಟ್ಗಳು. ಬಾಯಿ ಮುಚ್ಕೊಂಡು ಹಾಕಿದ್ನ ತಿನ್ಕೊಂಡಿರ್ಬೇಕು, ಹುಷಾರು. ಇವಾಗ ಹೇಳ್ತಾ ಇದ್ದೀನಲ್ಲ, ಸಾವಿತ್ರಮ್ಮನು ನಮ್ಮ ಅಕ್ಕನು ಆಸ್ತಿ ಕೊಡ್ಲಿ ಅಂತ ನಾನು ಸುಮ್ಮನೆ ಹೇಳಿದ್ದು. ನಿಮ್ಮ ಅಮ್ಮನು ಸಾವಿತ್ರಿನೇ, ನಿಮ್ಮ ಅಪ್ಪನು ಗುಂಡಪ್ಪನೇ. ಇವಾಗ ಹೇಳ್ತಾ ಇದ್ದೀನಲ್ಲ, ಆಸ್ತಿ ನಂಗೆ ಇಸ್ಕೊಡು ಅಂತ ಹೇಳಿದ್ ನಾನು. ನೀನು ಬಂದು ಇಲ್ಲಿ ಒಕ್ಕಿಸ್ಕೊಂತೀಯ ಅಂತ ನನ್ಗೇನು ಗೊತ್ತು? ಹಾ, ಹೊಟ್ಟೆ ಹಸ್ತು ಹಸ್ತು ಸಾಯಿ, ಯಾರು ಬೇಡ ಅಂತ ಹೇಳಿದ್ರು. ಹೋಗು ಕಳ್ದು ಫಸ್ಟು ಇಲ್ಲಿಂದ ಕಳ್ದು ಹೋಗ್ಬಿಡು ನಾಶವಾಗಿ.
ನಂಕ. ಮನೆಯೆಲ್ಲ ಬೀಗ ಬಿಟ್ಟವಳೆ ನೋಡು. ನೋಡಪ್ಪ, ಮನೆ ಬೀಗ ಬಿಟ್ಟವಳೆ.
ಬಾಮ್ಮ, ಹೋಟ್ಲಾಗ ಕೊಡಿಸ್ತೀನಿ ಬಾ, ತಿನ್ನಿ ಅಂತ ಬಾ. ಅವಳಿಗೆ ಏನೋ ಬಂದಿದೆ ಬಾ, ಬರಬಾರ್ದು ರೋಗ. ನಾನು ಮಾಡಿದ ತಪ್ಪುಗ ನೀ ನಾನು ಬಗ್ಗಿಸ್ತಾ ಇದೆಯಾ? ಬಾ ಬಾ, ಹೋಟ್ಲಾಗ ಕೊಡಿಸ್ತೀನಿ ಬಾ.
ಕೊಡ್ಸು ಕೊಡ್ಸು ಹೋಟ್ಲಾಗ, ದಿನ ಹೋಟ್ಲ್ ತಿಂಡಿನ ತಿನ್ಸು ಮಗಳಕ. ಹ್ಞೂ.
ನೀನು ಅಡುಗೆ ಮಾಡ್ದೋಳು, ಯಾಕೆ ಮನೆ ಬೀಗ ಹಾಕಿರೋದು? ಯಾಕೆ ಬೀಗ ಹಾಕಿರೋದು?
ನಾಯಿಗಳು ನರಿಗಳು ನುಗ್ಗುದಾವೆ ಅಂತ ಬೀಗ ಬರ್ತಿದ್ದೀನಿ. ಹ್ಞೂ, ಇನ್ನ ಇವಾಗ ಎಷ್ಟು ಟೈಮು? 10 ಗಂಟೆನ 11 ಗಂಟೆನ ಆಗಿರ್ಬೇಕು. ಏನು ಯಮ್ಮನ್ಗೆ ಇಷ್ಟೊತ್ತಿಗೆ ಊಟ? ಒಂದು 2 ಗಂಟೆ 3 ಗಂಟೆ ತಿಂದ್ರೆ ಆಗಲ್ಲ.
ಕತ್ತರಿಸಾಕ್ಬಿಡ್ತೀನಿ ನೋಡ್ಕ, ಕತ್ತರಿಸಾಕ್ಬಿಡ್ತೀನಿ ನಿನ್ನನ್ನು. ನಿನ್ನನ್ನು ಮಾತ್ರ ಉಳ್ಸಲ್ಲ ನಾನು. ಏನೇ ಆ ಎಳೆ ಮಗುಗೆ ಆ ಕೆಲಸ ಕೊಡ್ತೀಯಾ? ದೇವ್ರಂಗ ಅಲ್ಲಿಕ್ಕಲ್ಲೇ ಅಲ್ಲೂ ಕಲ್ಲಾಗ್ದಲ್ಲೇ ಆ ಮಗು ಕಲ್ಲು ಬಾಳಿಲ್ದಂಗೆ ಮಾಡ್ದೆ. ಇಲ್ಲಿಗೆ ಬಂದರೆ ಊಟ ಆಗ್ದಿರ ಸಾಯಿಸ್ತಾ ಇದೀಯ. ಏನೇ ಬಂದಿರೋದು ನಿಂಕ? ಏನು ಬಂದಿರೋದು ನಿಂಕ?
ನೋಡ, ಕರ್ಕೊಂಡೋಗಿ ನಮ್ಮ ಅಕ್ಕನ ಮನೆಗೆ ಬಿಟ್ಬಿಟ್ಟು ಬಾಗು, ಬಿಟ್ಬಿಟ್ಟು ಬಾಗು.
ನಾನು ಬಿಡಲ್ಲ, ನನ್ನ ಮಗಳು ನಾನೇ ನೋಡ್ಕೊತೀನಿ. ನಾನು ಬಿಡಲ್ಲ ಅಂದರೆ ಬಿಡಲ್ಲ. ಇಲ್ದಿದ್ದೆಲ್ಲ ಹೇಳಿ ಅವ್ರ ಮನ್ಸುಗಳನ್ನ ಹಾಳು ಮಾಡಿಬಿಟ್ಟು ಇವಾಗ ಕರ್ಕೊಂಡೋಗಿ ಬಿಡು ಅಂತಂದರೆ ಆ ಮಗು ಮೇಲೆ ಪ್ರೀತಿ ಆದರೂ ಹೆಂಗುರ್ತದೆ? ಮೇಲ್ನೋಟಕ್ಕೆ ಪ್ರೀತಿ ಇದ್ರೆ ಅವ್ರ ಮನ್ಸಾಗ ಉಳುಕಿದ್ದೇ ಇರ್ತದೆ. ನನ್ನ ಮಗುನ ಕರ್ಕೊಂಡಾಗ ಅವ್ರ ಮನೆಗೆ ಬಿಡಲ್ಲ, ಅದೊಂದು ಕನಸು ಅಷ್ಟೇ ನಿಂಕ. ಇನ್ಯಾವತ್ತೂ ನನ್ನ ಮಗು ಅವ್ರ ಮನೆಗೆ ಹೋಗಲ್ಲ, ನಾನೇ ಸಾಕ್ತೀನಿ ನನ್ನ ಮಗಳನ್ನ.
ಲೇ ಸುರೇಶ,
ಬೋರಮ್ಮಜ್ಜಿ ಊಟನ ಹಾಕಿಲ್ಲ ತುಣೀತಿ ನಂಕ.
ನೀನು ಇಕ್ಕಂಡು ತಿನ್ನಕ್ಕಾಗಿಲ್ಲ, ಅವಳೇನು ಹಾಕೋದು ಊಟ?
ಎಲ್ಲಮ್ಮ ಇಕ್ಕಂತ ತಿನ್ನೋದು? ಬೀಗ ಹಾಕೊಂಡು ನೋಡಲ್ಲಿ.
ಅದ್ಯಾಕೆ ಲೇ ಸುನೀತಿ ಬೀಗ ಹಾಕಿರೋದು? ಅದ್ಯಾಕ ಬೀಗ ಹಾಕಿರೋದು? ಏನ್ ಕಳ್ರ ಕಾಕ್ರು ಬರ್ತಾರ? ಹಾ, ಬಂದ್ಗಿದ್ದಾರು ಅಂತ ಮುನ್ನೆಚ್ಚರಿಕೆ ಬೀಗ ಹಾಕೊಂಡಿದ್ದೀನಿ. ಇಕ್ಕ ಬೀಗ ಹಾಕೊಂಡು. ಹ್ಞೂ, ನೀನು ಅದೇ ಮೇಲೆ ಕುಕ್ಕ ಮಾಡಿರೋದೆಲ್ಲ. ಏ ನಡಿಯ, ಮಗುನ್ ಕರ್ಕಳ, ಅಲ್ಲೇ ಹೋಟ್ಲಾಗ ಕೊಡ್ಸಿದ್ರೆ ಆಯ್ತು.
ಮಗು ಕೈ ಸ್ಕೂಲು ಇಲ್ಲಲ್ಲಮ್ಮ.
ಇಲ್ಲೇ ಊರಾಗೆ ಸೇರ್ಸಿದ್ರೆ ಆಯ್ತು. ಅಲ್ಲೋಗಿ ಮಾತಾಡಿ ಇರೋ ಪರಿಸ್ಥಿತಿ ಎಲ್ಲ ಹೇಳೆ ಸೇರ್ಸಿದ್ರೆ ಆಯ್ತು ನಡಿ. ಅದೇನು ಹೋಟ್ಲಾಗ ತಿನ್ನೋದು? ಅರೆ ನೀನು ಬೀಗ ಬಡ್ಕೊಂಡಿದ್ಯಾ, ಇನ್ನೇನು ಮಾಡೋಕ್ಕಾಗದಮ್ಮ? ಲೈ, ನಾಳೆ ಹಬ್ಬ, ವ್ಯಾಪಾರ ಆಗ್ತದೆ. ಸುಮ್ಮನೆ ಯಾಕ ಮನೆಗೆ ನಿಂತ್ಕೊಂಡು ಕಾಲಕ್ಕೋದ? ನಡಿ, ನಿಮ್ಮ ಅಪ್ಪನವನು ನಡಿಯಾ, ಮಗುನ್ ಕರ್ಕೊಂಡು ನಡಿಯಾ.
ನಾನು ಹೋಗಿರ್ತೀನಿ, ನಿನ್ನ ಮಗುನ ಕರ್ಕೊಂಬಾ. ಇಡ್ಲಿ ತಗೊಂಡು ಹೋಗಿರ್ತೀನಿ, ಅಲ್ಲೇ ತಿನ್ನೋನು ಬರ್ರಿ. ಅಪ್ಪನ ನಂಕ ನಿಂಕ ಮಗುಕ ಎಲ್ಲರಿಗೂ ನಾಲ್ಕು ಜನಕ್ಕೂ.
ಒಂದು 300 ರೂಪಾಯಿ ಖರ್ಚ್ಕ ಇಡ್ಲಿ, ಮಧ್ಯಾಹ್ನಕ್ಕೂ ಅದೇ ಆಗಲಿ, ಚಿತ್ರಾನ್ನ ಇಡ್ಲಿ ಎಲ್ಲನೂ. ಇವಳು ಊಟಕ್ಕೆ ಆದ್ಬಿಟ್ರೆ ಅಷ್ಟೇ, ಅಲ್ಲೇ ನಿಗಿರ್ಕೊಂಬಿಡೋದೆ.
ಹ್ಞೂ ಸರಿ ಬಾ.
ಅತ್ತೆ, ನನ್ನ ಮಾತು ಕೇಳು, ಅವಳನ್ನ ಕರ್ಕೊಂಡೋಗಿ ಅವ್ರ ಮನೆಗೆ ಬಿಟ್ಬಿಟ್ ಬಾ. ಲೇ, ನಿಂಕಂತೂ ಮಾನ ಮರ್ಯಾದೆ ಇಲ್ಲ, ನಮ್ಗೂ ಮಾನ ಮರ್ಯಾದೆ ಇಲ್ಲೇನೆ? ಮಾನ ಮರ್ಯಾದೆ ಇಲ್ಲೇನೆ ನಮ್ಗೂನು? ಯಾವ ಮಕ್ಕ ಇಟ್ಕೊಂಡು ಹೋಗೋದೆ ಅವ್ರ ಮನೆ ಬಾಕಲ್ಕ? ಮಾಡೋ ಕಿತಾಪತಿ ಎಲ್ಲ ಮಾಡ್ಬಿಟ್ಟು ಆಗಿದ್ದಾಗೋಯ್ತತೆ, ತಪ್ಪಾಗೋಯ್ತು ನನ್ನ ಕಡೆಯಿಂದ. ಇನ್ನು ಆ ತಪ್ಪು ಆಗ್ದಿದ್ದಂಗೆ ನಾನು ನೋಡ್ಕೊಂತೀನಿ. ಕರ್ಕೊಂಡೋಗ ಅವ್ರ ಮನೆಗೆ ಬಿಟ್ಬಿಡೋಗತ್ತೆ. ನೋಡ, ನೀನು ಕರ್ಕೊಂಡೋಗ್ಬೇಕಾ? ಕರ್ಕೊಂಡೋಗಿ ಬಿಟ್ಬಿಟ್ಟು ಬಾ, ಆಯ್ತಾ? ನಾವು ಮಾತ್ರ ಯಾರೂ ಹೋಗಲ್ಲ, ನಾವು ಯಾರು ಹೋಗೋದೇ ಇಲ್ಲ. ಥೂ ತೆರಿಗೆ, ಎಂಥ ಕೆಲಸ ಮಾಡ್ಕೊಂಡು ನಾನು? ಹಾಂ, ನನ್ನ ಬುಡಕ್ಕೆ ಬಂತಲ್ಲಪ್ಪ. ಎಲ್ಲ ನಾಳೆ ಬಿಟ್ಕೊಂಡು ಹೋಗ್ಲಿ ಅಂತ. ಇವಳು ಯಾವಳ ಸೀರೆಗೆ ತಗೊಂಬರ ಅಂತ ನಾನು ಕಳ್ಸಿದ್ರೆ ಅದೇ ತಾಳ್ ಬಿದ್ದೋದ್ಲ ಇವಳು. ಹೊಟ್ಟೆ ಉದ್ಯೋಗ. ಒಂದು ಬೆಚ್ಚಗಿನ ಗೂಡಿರಲು ಇಚ್ಛೆಯಂತ ಸತಿ ಇರಲು ಸ್ವರ್ಗಕ್ಕೆ ಕಿಚ್ಚಂದ ಸರ್ವಜ್ಞ.
ಒಂದು ಬೆಚ್ಚಗಿನ ಗೂಡಿರಲು. ಹೆಂಗಿತ್ತು ಕರುಣ್ಯ ಮೂವಿ?
Super super.
ನಿಮ್ಮಪ್ಪ ಅಲ್ಲಿ ದೂರ್ವಾಸ ಮುನಿ ಓ ಗಂತುಗಳಾಗ್ತಾ ಇರ್ತಾನೆ ಬಾಮ. ಹಸುಗಳು ಹಸುಗಳು ಗಂತುಗಳಾಗ್ತಾವಲ್ಲ, ಹಂಗೆ ಗಂತುಗಳಾಗ್ತಾ ಇರ್ತಾನೆ.
ಅದಂತೂ ನಿಜನೇ. ಹ್ಞೂ.
ದೂರ್ವಾಸ ಮುನಿ ನಿಮ್ಮ ಅಪ್ಪನು.
ಏ ಸುಮ್ಮನೆ, ನಮ್ಮ ಪಪ್ಪನ ಕಂಡ್ರೆ ನಿಂಗೆ ಆಗೋದೇ ಇಲ್ಲಲ್ಲ.
ಆಗೋದೇ ಇಲ್ಲ ಅಂತಂದರೆ ನಿಮ್ಮ ಪಪ್ಪ ಹಂಗೆ ಮಾಡೋದು, ನಾನು ಅದಕ್ಕೆ ಹಂಗೆ ಹೇಳೋದು.
ಹ್ಞೂ, ನಡಿ ನಡಿ, ಬೇಗ ಬೇಗ.
ನಡೀರಪ್ಪ ನಡೀರಪ್ಪ ಮುಂದಕ್ಕೆ. ಈ ದಾರಿ ಒಳಗೆ ಅಡ್ಡ ನಿಂತ್ಕೊಂಡ್ರೆ ನಾವು ಹೆಂಗೆ ಹೋಗೋದು?
ವಾಸನು ಕೇಳ್ದ ಮೊದಲ. ಅಯ್ಯೋ, ಒಂದೇ ಥರ ವಾಯ್ಸ್ ಬಿಡು. ತಾತ ತಾತ, ನೀವು ಹೋಗಿ ಹೋಗಿ ಮುಂದಕ್ಕೆ.
ಏ, ನಾನು ಹಿಂದ್ಗಡೆ ಮೂಟೆ ಇಟ್ಕೊಂಡಿದ್ದೀನಮ್ಮ. ಏ, ನೀವು ವಯಸ್ಸು ಹುಡುಗ್ರು ಹಿಂಗೆ ಬಂದು ಅಡ್ಡ ನಿಂತ್ಕೊಂಬಿಟ್ರೆ ಹೆಂಗೆ? ನಿಮ್ಕಂತ ಪಾರ್ಕುಗಳೆಲ್ಲ ಇರ್ತವಲ್ಲ, ಅಲ್ಲೆಲ್ಲ ಹೋಗಿ ಕೂತ್ಕೊಂಡು ಮಾತಾಡೋಕ್ಕಾಗಲ್ಲ? ಸುಮ್ಮನೆ ಇಲ್ಲಿ ನಿಂತ್ಕೊಂಡಿದ್ದೀರಾ?
ಅಯ್ಯೋ ತಾತ, ನಮ್ಮಿಷ್ಟ, ನಾವೆಲ್ಲಾದ್ರೂ ನಿಂತ್ಕೊಂತೀರಿ. ನಿಮ್ಗೆ ಯಾಕೆ ತಾತ? ನೀವು ಹೋಗಿ ತಾತ.
ಇವರಿಬ್ಬರನ್ನು ಹಿಂದ್ಗಡೆಯಿಂದ ನೋಡ್ತಾ ಇದ್ರೆ ಎಲ್ಲೋ ನೋಡ್ದಂಗೆ ಅದಲ್ಲ. ಹಾಂ.
ಹೂವ ರೋಜ ಹೂವ ಹೂವ ನೀನೇ ನನ್ನ ಜೀವ.
ಹ್ಞೂ, ಆಡೋದು ಮಾತ್ರ ಚೆನ್ನಾಗಿ ಹೇಳ್ತೀಯ ನೀನು.
ಅಯ್ಯೋ, ಒಳ್ಳೆ ಹುಡುಗರು ನೀವು. ದಾರಿ ಬಿಡ್ರಿ, ದಾರಿ ಬಿಡ್ರಿ. ಅಲ್ಲೆಲ್ಲ ಹೋಗಿ ನಿಂತ್ಕೊಂಡು ಹಾಡ್ಗಳು ಹೇಳ್ಕೊ ಹೋಗ್ರಿ.
ನಮ್ಮನ್ನು ನೋಡಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದಾ?
ಬರಬೇಕು ಬರಬೇಕು.
ನಾವಾಡುವ ನುಡಿಯೇ ಕನ್ನಡ ನುಡಿ, ಕನ್ನಡ ನುಡಿ, ಶ್ರೀಗಂಧದ ಗುಡಿ.
ಅಯ್ಯೋ, ಈ ವಯಸ್ಸು ಹುಡುಗರು ಏನಪ್ಪ ಈ ಕಾಟ ಕೊಡ್ತಾವ್ರೆ ನಂಕ? ಲೇ, ಪೆಟ್ರೋಲ್ ಎಲ್ಲ ಖಾಲಿ ಆಗೋಯ್ತ್ರ, ದಾರಿ ಬಿಡ್ರ ನಂಕ.
ತಾತ, ನಾನು ಆವಾಗ ಹೇಳ್ತಾ ತಾನೆ ಹಂಗೆ ತಿರ್ಸ್ಕೊಂಡು ಹೋಗು ಅಂತ. ಏನ್ ತಾತ ನೀನು?
ಮನೆ ಹತ್ರ ಹೋದ್ರೆ ಆ ದುಶ್ಯಾಸನ ನಿಮ್ಮಪ್ಪ. ಹ್ಞೂ, ಅವನ ಕಾಟ. ಈ ರೋಡಾಗ ಬಂದರೆ ಜನಗಳ ಕಾಟ. ನಾವು ಎಲ್ಲಂತ ಬದುಕೋದು ಹೇಳು? ಹ್ಞೂ.
ಲೇ, ಯಾರ ಕಣ ಕಾಟ ಕುಟ್ಕೊಂಡ್ರೆ ನಾನು ಬಿಟ್ಬಿಟ್ರೆ ನಾನು ಓದ್ತೀನಿ, ನಂಗೆ ದಾರಿ ಬಿಟ್ರು.
ಚೆಲ್ಲಿದರು ಮಲ್ಲಿಗೆಯ.
ಮಲ್ಲಿಗೆ ಮಲ್ಲಿಗೆ ದುಂಡು ಮಲ್ಲೆ ನನ್ನಲ್ಲೇ.
ಸೋರೋಯ್ತು ಖಾತೆ. ಹೇ, ಇಳಿದು ಬಂದ್ರೆ ನಾನು ಇಬ್ಬರಿಗೂ ನಾನು ಬಿಡ್ತೀನಿ.
ಆಯ್ತಾಯ್ತು, ಹೆಂಗು ದೀಪಾವಳಿ, ದೀಪಾವಳಿ ಕಜ್ಜಾಯ ಬೇಕು ಇಬ್ರಿಗೂ ಒಂದೊಂದು ಕೊಟ್ಬಿಟ್ಟು ಕಜ್ಜಾಯ, ಸರಿನಾ ತಾತ?
ಏನು ಬುದ್ಧಿ ಕಲ್ಸವ್ರ ನಿಮ್ಮ ಅಪ್ಪ ಅಮ್ಮ ನಿಮಗೆ? ದೊಡ್ಡವರು ಚಿಕ್ಕೋರ ನಮ್ಮ ಮರ್ಯಾದೆ ಹೇಳ್ತೀರಾ, ಮಾತಾಡ್ತೀರಾ? ಬಿಟ್ರ ದಾರಿ. ದೊಡ್ಡವರು ಚಿಕ್ಕೋರನ್ನು ಒಂದು ಸ್ವಲ್ಪನೂ ಮರ್ಯಾದೆ ಇಲ್ಲ ಇವಾಗಿನ ಕಾಲದಾಗ ಹುಡುಗರಿಗೆ. ಏನಪ್ಪ, ವಯಸ್ಸಾದವ್ರು ಹೋಗ್ತಾವ್ರ, ಅವ್ರು ದಾರಿ ಬಿಟ್ಟು ಹೋಗೋಣ ಅನ್ನೋ ಇದೇ ಇಲ್ಲ. ಹಾಂ, ಏನು ಬುದ್ಧಿ ಕಲ್ಸವ್ರು ನಿಮಗೆ? ಏ ಹುಡ್ಗ!
ಏ, ನಮ್ಮ ಅಪ್ಪ ಅಮ್ಮ ಚೆನ್ನಾಗೆ ಬುದ್ಧಿ ಕಲ್ತವ್ರೆ. ನಿನ್ ಪಾಡಿಗೆ ನೀನು ಹೋಗು. ಏನ್ ನಾವು ನಿಂತ್ಕೊಂಡಿರೋದಾಗೆ ಬೇಕಾ? ಟರ್ನ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ?
ಹಬ್ಬದ ಸರ್ ಕಿಕ್ಕೊಂಡಿದ್ರು, ಜೋರಾಗಿ ತಿರ್ಸೋ, ಮೂಟೆ ಕೆಳಗೆ ಬಿದ್ದೋದೈತೆ, ತಿರ್ಗಿ ಎತ್ತಕ್ಕಾಗಲ್ಲ. ಆ ಅಂಗಡಿಯವ್ರ ಕೈಲಿ ಮೂಟೆ ಎತ್ತಿ ಗಾಡಿ ಮೇಲೆ ಇಕ್ಸ್ಕೊಂಡಿದ್ದೀನಿ.
ಅಯ್ಯೋ ಹೋಗ್ಲಿ ಬಿಡು ಪಾಪ, ತಾತ ಏನೋ ತುಂಬ ಕಷ್ಟಪಟ್ಟವ್ರೆ. ಒಂದ್ ಸ್ವಲ್ಪ ಗಾಡಿ ಆ ಕಡೆಗೆ ತಗೋ.
ಅದೇ ಅದೇ, ವಯಸ್ಸಾದವ್ರಿಗೆ ರೆಸ್ಪೆಕ್ಟು ರೆಸ್ಪೆಕ್ಟು. ಹ್ಞೂ.
ಅಯ್ಯ, ನಿಮ್ಮ ರೆಸ್ಪೆಕ್ಟ್ ಅಷ್ಟು ಮಣ್ಣಾಕ ದಾರಿ ಬಿಡ್ರ, ಬಿಡ್ರ ದಾರಿ. ಹೇಳೋರು ಕೇಳೋರು ಇಲ್ಲ ಅಂದ್ರೆ ನಿಮಗೆ?
ಅವರೇ ಅವರೇ ದಂಡಿಯಾಗವ್ರೆ. ಓದ್ತಾ ಇದ್ರಿ ಇರು ತಾತ, ಈ ವಯಸ್ಸಿನಾಗ ಯಾಕೆ ಟೆನ್ಷನ್ ಮಾಡ್ಕೊಂತೀಯ?
ಯಾವ ಇವು ಈ ಚಿತ್ರ ಗಾಡಿಗಳು? ಹ್ಞೂ.
ಏ, ಇವಾಗೆಲ್ಲ ಪ್ಯಾಷನ್ ಪ್ಯಾಷನ್.
ಏನು ಪ್ಯಾಷನು? ಆ ಮೂಟೆ ಬಿದ್ದೆ ಹೋಯ್ತು, ಹೋಗತ್ತಾ? ಓಹೋ, ಇದು ಕತೆ. ಯಾವೂರು? ಪೊರಾಡಿ ಹುಡುಗರು ಇಬ್ರು ಪೋಲಿ ಹುಡುಗರು. ಹಾಂ, ಹೇಳೋರು ಕೇಳೋರು ಯಾರು ಇಲ್ಲ ನಿಮ್ಗ? ಇಲ್ಲ ಪೋಲಿ ಹುಡುಗ್ರ ಏನಕ್ಕೆ ಬಂದಿರೋದು?
ಅಣ್ಣ, ಓ ಯಾವಾಗ ಬಂದಣ್ಣ?
ನಾನು ಬಂದು ಆವಾಗೆ ಆಯಿತು 86 87 ವರ್ಷ. ಹ್ಞೂ, ನೀನು ಯಾವಾಗ ಬಂದೆ?
ನಾನು ಬಂದು ಆಯಿತು ಒಂದು 25 26 ಆಗಿರಬೇಕು. ಹ್ಞೂ.
ತಾತ, ನೀನಂತ ನಾನು ಅನ್ಕೊಂಡೇ ಇಲ್ಲ ತಾತ.
ಅಣ್ಣ ಅಣ್ಣ, ಅದೇ ಅಣ್ಣ, ಯಾರ ಮೇಲೆ ಕುತ್ಕೊಂಡಿದ್ಯಾ?
ಏನು ಮಾಡ್ತಾ ಇರೋದು ನೀವಿಬ್ರು? ಏನಕ್ಕೆ ಬಂದಿರೋದು ಮನೆ ಬಿಟ್ಟು ಈಚೆಗೆ? ಏನಿದು ನಿಮ್ಮದು ಈ ಕತೆ? ಹಾಂ.
ಏ ಹಂಗೆ ಇಲ್ಲ, ನಾವು ಸುಮ್ಮನೆ ಸುತ್ತಾಡ್ಕೊಂಡು ಬರೋಣ ಅಂತ ಬಂದಿದ್ರೆ ಅಷ್ಟೇ. ಹ್ಞೂ.
ರಾಮು, ತಾತದ ಮೂಟೆ ಬಿದ್ದೋಗ್ಬಿಟ್ಟದೆ. ಹಂಗೆ ಎತ್ತಿಕ್ ರಾಮು, ಎತ್ತಿಕ್ಕು. ಇಲ್ಲಿ ಇಲ್ಲಿ ಇಲ್ಲಿ.
ಬೀಳ್ತವೆ ಏಟುಗಳು, ಇಬ್ಬರಿಗೂ ಸರಿಯಾಗಿ ಬೀಳ್ತವೆ ಏಟುಗಳು.
ಅಣ್ಣ.
ಏನು ಹಣ್ಣು ತೆಗೆದು ಬಿಟ್ರೆ ಹೆಂಗಿರ್ಬೇಕು ನಿಂಕ? ಹಾಂ.
ಅಣ್ಣ, ಅದೇ ಕಾಂತಾರ ಪಿಕ್ಚರ್ ಹಾಕಿದ್ರು. ಹ್ಞೂ, ಕಾರುಣ್ಯ ಹೋಗೋಣ ಹೋಗೋಣ ಅಂತ ಇದ್ಲು, ಅದಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ರಣ. ಅಣ್ಣ, ಬೇಜಾರು ಮಾಡ್ಕೊಂಬೇಡಣ.
ಇರ್ಲಿ ಇರ್ಲಿ, ನಡೀರಿ ನಡೀರಿ ನಡೀರಿ, ಮನೆಗೆ ನಡೀರಿ.
ಅಣ್ಣ, ಮೂಟೆ ಎತ್ತಿ ಲಿಕ್ತೀನಿ.
ನಾನು ಎತ್ತಿಕ್ಕಂತೀನಿ, ನೀವು ನಡೀರಿ.
ಅಣ್ಣ, ಬೇಜಾರು ಮಾಡ್ಕೊಂಬೇಡಣ.
ಬೇಜಾರೇನೋ ಪ್ರೀತ ಬೇಜಾರಾಗ್ಬಿಟ್ಟದಪ್ಪ, ನಾನೇನು ಬಿಟ್ಬಿಟ್ಟು ಹೋಗಿದ್ದೀರಿ ಅಂತ. ನಾನೇನು ಕರ್ಕೊಂಡು ಹೋಗ್ಬೇಕಾಗಿತ್ತಾನೆ?
ಏ ನಿನ್ನ ಕರ್ಕೊಂಡೋದ್ರೆ ನಿಮ್ಮ ಬೆಟಾಲಿಯನ್ ಎಷ್ಟದ? ಅಂಬುಜಿ ಹಿಂದೆ, ಗೌರಜ್ಜಿ ಗೌರಜ್ಜಿ ಹಿಂದೆ. ಏ ಬೇಡಪ್ಪ, ನಿಮ್ಮ ಸವಾಸನ ಬೇಡ, ಜಾಸ್ತಿ ನಿಮ್ಮದು ಬೆಟಾಲಿಯನ್. ಹ್ಞೂ, ಅದಕ್ಕೆ ನಾವಿಬ್ಬರೇ ಖುಷಿಯಾಗಿ ಹೋಗಿದ್ರೆ.
ಸರಿ ನಡೀರಿ, ಮನೆಗೆ ವಿಚಾರಿಸ್ತೀನಿ ನಡೀರಿ ನಿಮ್ಮಿಬ್ಬರನ್ನೂ.
ಮುಂದುವರಿಯುವುದು.